ಜೂನ್ ತಿಂಗಳಲ್ಲಿ ಸರ್ಕಾರ ಕೆಲವು ಸಾರ್ವಜನಿಕ ಸೇವೆಗಳಲ್ಲಿ ಬದಲಾವಣೆ ಮಾಡಿದೆ. ಕ್ಯೂಆರ್ ಕೋಡ್ ಮೂಲಕ ಪಾವತಿ, ಭವಿಷ್ಯ ನಿಧಿ, ಆಧಾರ್ನಲ್ಲಿ ಬದಲಾವಣೆಗಳಾಗಿವೆ. ಹಾಗೆಯೇ ಮ್ಯೂಚುವಲ್ ಫಂಡ್ಗಳಲ್ಲೂ ಬದಲಾವಣೆಗಳಾಗಿವೆ. ಮೊದಲನೇದಾಗಿ, ಈಗ UPI application ನಲ್ಲಿ ಫಲಾನುಭವಿಯ ಬ್ಯಾಂಕ್ ಹೆಸರನ್ನ ನೋಡೋಕೆ ಸಾಧ್ಯ ಆಗುತ್ತೆ. ಅಂದ್ರೆ ಬ್ಯಾಂಕಿನಲ್ಲಿ ನೀಡಲಾದ ಹೆಸರು UPI application ನಲ್ಲಿ ಕಾಣಿಸುತ್ತೆ. ಹಣವನ್ನ ಯಾರ ಬ್ಯಾಂಕ್ ಖಾತೆಗೆ ವರ್ಗಾಯಿಸಲಾಗಿದೆ ಅಂತ ಹೆಸರು ಸ್ಪಷ್ಟವಾಗಿ ಕಾಣಿಸುತ್ತೆ. ಕ್ಯೂಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡುವ ಮೂಲಕ ಹಣವನ್ನ ಪಾವತಿಸ್ತಾ ಇದ್ರೆ ನಿಮ್ಮ ಹೆಸರನ್ನು ಕೂಡ ಅವರಿಗೆ ತೋರಿಸಲಾಗುತ್ತೆ. ಕಂಪನಿಯ ಹೆಸರಿನಲ್ಲಿ ಖಾತೆಯನ್ನ ನೋಂದಾಯಿಸಿದ್ರೆ ಅದು ಕೂಡ ಕಾಣಿಸುತ್ತೆ. ಇದು ಯಾವುದೇ ವಂಚನೆ ನಡೆಯದಂತೆ ತಡೆಯುವ ಒಂದು ಪ್ರಮುಖ ವಿಷಯವಾಗಿದೆ. ಕೆಲ ದಿನಗಳ ಹಿಂದೆ UPI down ಆದದ್ರ ಬಗ್ಗೆ ನಿಮ್ಗೆ ನೆನಪಿರಬಹುದು. ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಅದು ಹಲವು ಬಾರಿ ಡೌನ್ ಆಗಿತ್ತು. ಬ್ಯಾಂಕುಗಳು ಮತ್ತೆ ಮತ್ತೆ ಪರಿಶೀಲನೆ ನಡೆಸೋದ್ರಿಂದ ಸರ್ವರ್ನಲ್ಲಿ ಲೋಡ್ ಇರೋದು ಇದಕ್ಕೆ ಕಾರಣ ಅಂತ ತಿಳಿದು ಬಂದಿತ್ತು. ಈಗ ಸರ್ಕಾರ ವಹಿವಾಟಿನ ಪ್ರತಿಕ್ರಿಯೆ ಸಮಯವನ್ನ 30 ಸೆಕೆಂಡ್ಗಳಿಂದ 15 ಸೆಕೆಂಡ್ಗಳಿಗೆ ಇಳಿಸೋಕೆ ನಿರ್ಧರಿಸಿದೆ ಮತ್ತು ಕೆಲ ಬ್ಯಾಂಕ್ಗಳು ಜೂನ್ 1ರಿಂದ ಈ ಬದಲಾವಣೆಗಳನ್ನ ಮಾಡಿವೆ. ಆದ್ರೆ ಎಲ್ಲರೂ ಜೂನ್ 16ರಿಂದ ಅದನ್ನ ಮಾಡಬೇಕಾಗತ್ತೆ. ಮೊದಲು ಇದು 90 ಸೆಕೆಂಡ್ಗಳು, 30 ಸೆಕೆಂಡ್ಗಳು ಮತ್ತು ತುಂಬಾ ಸಮಯ ತೆಗೆದುಕೊಳ್ತಿತ್ತು. ಈಗ ಅದನ್ನ 15 ಸೆಕೆಂಡ್ಗಳಿಗೆ ಇಳಿಸಲಾಗಿದೆ. ಆದ್ರಿಂದ ಈಗ UPI down ಆಗೋದು ಕಡಿಮೆ ಆಗುತ್ತೆ ಅಂತ ಹೇಳಲಾಗಿದೆ. ಇನ್ನು ಎರಡನೇದಾಗಿ Mutual fund. ಈಗ ಸೆಬಿ ನೀವು ಮ್ಯೂಚುವಲ್ ಫಂಡ್ಗಳನ್ನ ಖರೀದಿ ಮಾಡಬಹುದಾದ ಕಟ್ ಆಫ್ ಸಮಯವನ್ನ ಪರಿಷ್ಕರಿಸಿದೆ. ರಾತ್ರಿಯ ಮ್ಯೂಚುವಲ್ ಫಂಡ್ಗಳಿಗೆ ಆಫ್ಲೈನ್ ವಹಿವಾಟುಗಳಿಗೆ ಮಧ್ಯಾಹ್ನ 3 ಮತ್ತು ಆನ್ಲೈನ್ ವಹಿವಾಟುಗಳಿಗೆ ಸಂಜೆ 7 ಅಂತ ನಿಗದಿಪಡಿಸಲಾಗಿದೆ. ಅಂದ್ರೆ ನೀವು ಮೊದಲು ಯಾವುದೇ Mutual fund ಅನ್ನ ಖರೀದಿ ಮಾಡಿದ್ರೆ ಟರ್ನ್ ಅರೌಂಡ್ ಮೊದಲು ರಾತ್ರಿಯಲ್ಲಿ ಇರ್ತಿತ್ತು. ಈಗ ಕಟ್ ಆಫ್ ಸಮಯವನ್ನ ನಿಗದಿಪಡಿಸಲಾಗಿದೆ. ನೀವು ಆಫ್ಲೈನ್ ವಹಿವಾಟುಗಳನ್ನ ಮಾಡ್ತಿದ್ರೆ ಸಮಯ ಮಧ್ಯಾಹ್ನ 3 ಅಂತ ನಿಗದಿಪಡಿಸಲಾಗಿದೆ ಮತ್ತು ನೀವದನ್ನ ಆನ್ಲೈನ್ ನಲ್ಲಿ ಮಾಡ್ತಿದ್ರೆ ಸಮಯ ಸಂಜೆ 7 ಅಂತ ನಿಗದಿಪಡಿಸಲಾಗಿದೆ. ಈ ಸಮಯದ ನಂತರ ಮಾಡಿದ ಆರ್ಡರ್ಗಳನ್ನ ಮುಂದಿನ ದಿನ ಪ್ರೋಸೆಸ್ ಮಾಡಲಾಗತ್ತೆ. ಆದ್ರೆ ಈ ಬದಲಾವಣೆಯ ಉದ್ದೇಶ ಏನು ಅನ್ನೋದು ಸ್ಪಷ್ಟವಾಗಿಲ್ಲ. ಈ ಪರಿಷ್ಕರಣೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ತಜ್ಞರೇ ಹೇಳ್ಬೇಕಿದೆ. ಈಗ ಜೂನ್ ನಲ್ಲಿ ಆಧಾರ್ನಲ್ಲಿ ಆಗ್ತಿರುವ ಬದಲಾವಣೆಗಳ ಬಗ್ಗೆ ನೋಡೋಣ. ಉಚಿತ Aadhaar ನವೀಕರಣಕ್ಕಾಗಿ ಜೂನ್ 14, 2025ರವರೆಗೆ ವಿಂಡೋವನ್ನ ವಿಸ್ತರಿಸಲಾಗಿದೆ. ಅಂದ್ರೆ ನೀವು ನಿಮ್ಮ ಆಧಾರ್ನಲ್ಲಿ ಕೆಲ ಬದಲಾವಣೆಗಳನ್ನ ಮಾಡೋಕೆ ಬಯಸಿದ್ರೆ ವಿಳಾಸ, ಹೆಸರು, ವಯಸ್ಸು, ಫೋಟೋ ನವೀಕರಣವನ್ನ ಬದಲಾಯಿಸೋಕೆ ಬಯಸಿದ್ರೆ ನೀವು ಈ ಎಲ್ಲ ಕೆಲಸಗಳನ್ನ ಜೂನ್ 14ರವರೆಗೆ ಉಚಿತವಾಗಿ ಮಾಡಬಹುದು. ಜೂನ್ 14ರ ನಂತರ ಇದಕ್ಕೆ ಆನ್ಲೈನ್ನಲ್ಲಿ 25 ರೂಪಾಯಿ ಮತ್ತು ಆಫ್ಲೈನ್ನಲ್ಲಿ 50 ರೂಪಾಯಿ ಶುಲ್ಕ ಇರುತ್ತೆ. ಕೊನೆಯದಾಗಿ ಜೂನ್ನಲ್ಲಿ ಆಗ್ತಿರುವ ಮತ್ತೊಂದು ಬದಲಾವಣೆ ಉದ್ಯೋಗಿ ಭವಿಷ್ಯ ನಿಧಿ ಅಂದ್ರೆ EPFO ನವೀಕರಣಕ್ಕೆ ಸಂಬಂಧಿಸಿದೆ. EPFO June 2025ರ ಒಳಗೆ UPI ಮತ್ತು ATMಗಳ ಮೂಲಕ ತ್ವರಿತ ಭವಿಷ್ಯ ನಿಧಿ ಹಿಂಪಡೆಯುವ ಅವಕಾಶ ತರೋಕೆ ಯೋಜಿಸಿದೆ ಅಂತ ವರದಿಗಳು ಹೇಳಿವೆ. ರಾಷ್ಟ್ರೀಯ ಪಾವತಿ ನಿಗಮದಿಂದ ಅನುಮೋದನೆ ಪಡೆದ್ರೆ ಜೂನ್ ತಿಂಗಳಿಂದ ನೀವು ನಿಮ್ಮ PF ನ ದೀರ್ಘ ಫೈಲ್ ಅನ್ನ ಸಲ್ಲಿಸಬೇಕಾಗಿಲ್ಲ. PF ಅನ್ನ ಹಿಂಪಡೆಯೋಕೆ ಬಯಸಿದ್ದಲ್ಲಿ ನಿಮ್ಮ UPI ಕೋಡ್ನೊಂದಿಗೆ ಮತ್ತು ಬ್ಯಾಂಕಿನ ATM ನಿಂದಲೂ ಅದನ್ನ ಹಿಂಪಡಿಬಹುದು.
ಇದು ಜನರಿಗೆ ತುಂಬಾ ಅನುಕೂಲ ಆಗಲಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.